ಇಂಥ ಒಂದು ಅದ್ಭುತವಾದ ಸ್ವಾಗತ ಅಂತೂ ನಿರೀಕ್ಷೆ ಮಾಡಿರಲಿಲ್ಲ. ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಅಷ್ಟು ಹೇಳ್ತಾ ನಾನು ನನ್ನ ಮಾಧ್ಯಮದ ಮಿತ್ರರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗಿದೆ. ಅವರು ಭಾಳ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ. ಎರಡು ದಿನ ನಾನು ಎರಡು ದಿನ ಅಲ್ಲ, ಸುಮಾರು ಒಂದು ವಾರದಿಂದ ಮೌನವಾಗಿದ್ದೀನಿ. ಎಲ್ಲ ಆಕಾಂಕ್ಷಿಗಳು ಮೌನವಾಗಿರಬೇಕು ಅಂತ ಸೂಚನೆ ಬರೋವರೆಗೂ ಅಂತ ಮಾಹಿತಿ ಬಂದಿತ್ತು. ಅದಕ್ಕಾಗಿದ್ರೆ ನೀವು ಎಲ್ಲರೂ ತಾಳ್ಮೆಯಿಂದ ಇದ್ದಿರ್ ಇದ್ದೀರಿ. ಸೊ ಅದಕ್ಕಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಹೋದ ಒಂದು ವರ್ಷದಿಂದ ನನ್ನ ಮನಸ್ಸು ಈ ಕಡೆಗೆ ಬಂದಿದೆ. ಕಾರಣ ಯಾಕಂದರೆ ನೀವು ಹೋದ ಕಳೆದ ಒಂಬತ್ತು ವರ್ಷದಿಂದ ನೀವೆಲ್ಲರೂ ನನ್ನ ನೋಡಿದ್ದೀರಿ. ಸಾರ್ವಜನಿಕ ಒಂದು ವೈಯಕ್ತಿಕವಾದ ಅವತಾರದಲ್ಲಿ ಸಾರ್ವಜನಿಕ ಕೆಲಸದಲ್ಲಿ ಪಾತ್ರವಾಗಿದೆ, ಭಾಗವಹಿಸ್ತಿದ್ದೆ ಕಾರ್ಯಕ್ರಮದಲ್ಲಿ. ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಸಾರ್ವಜನಿಕ ಸೇವೆಯಲ್ಲಿರ್ಬೋದು, ಮತ್ತು ನಮ್ಮ ಅನೇಕ ಇದು ಅಭಿವೃದ್ಧಿ ಕೆಲಸ ಅಂದರೆ ಸೈಬರ್ ಭದ್ರತೆ ಇರ್ಬೋದು, ಅಥವಾ ನಮ್ಮ ಜಿ I tagging, ಅನೇಕ ಒಂದು ಕೆಲಸದಲ್ಲಿ ಎಲ್ಲ ಭಾಗಿಯಾಗಿದೆ. ಅದು ಒಂದು ಸ್ಕೇಲ್ ತನಕ ನಾವು ಮಾಡ್ಬೋದು. ಆದರೆ ನಿಜವಾಗ್ಲೂ ಅದಕ್ಕೆ ಒಂದು ದೊಡ್ಡ ಒಂದು ಪರಿಣಾಮ ಬರಬೇಕಂದ್ರೆ ಸಮಾಜಕ್ಕೆ ಅದು ಒಂದು ಸಾರ್ವಜನಿಕರ ಒಂದು ಸ್ಥಳದಿಂದ ಅದು ಆಗಬೇಕು, ನಿಜವಾದ ಅಧಿಕಾರ ಇರಬೇಕು ಅದಕ್ಕೆ. ಸೊ ಅದಕ್ಕಾಗಿ ನಾನು ಇದು ರಾಜಕೀಯಕ್ಕೆ, ಆ ಕ್ಷೇತ್ರಕ್ಕೆ ನಾನು ಎಂಟ್ರಿ ಕೊಡ್ತೀನಿ ಅಂತ ಒಂದು ತೀರ್ಮಾನ ಮಾಡಿದ್ದೆ. ನಮ್ಮ ತಾಯಿಯವರ ಆಶೀರ್ವಾದ ಮತ್ತು ಅನುಮತಿಯೊಂದಿಗೆ ಮತ್ತು ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದೊಂದಿಗೆ ನಾವು ಇವತ್ತು ಆ ರಾಜಕೀಯ ಪ್ರವೇಶಕ್ಕೆ ಇವತ್ತು ಎಂಟ್ರಿ ಕೊಟ್ಟಿದ್ದೀವಿ ಮತ್ತು ಅಲ್ಲಿ ಇದೆಲ್ಲ ಯಶಸ್ವಿಯಾಗಲಿ ಅಂತ ನನ್ನ ಪ್ರಾರ್ಥನೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರು ಕೊಡಗು ಕ್ಷೇತ್ರ ಇದು ಅನೇಕರು ಇದರ ಕೊಡ ಅಪ ಅಪಾರವಾದ ಕೊಡುಗೆ ನೀಡಿ ಈ ಒಂದು ಪರಿಸ್ಥಿತಿಗೆ ತಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಹೇಳಬೇಕು. ಆ ಒಂದು ಅಡಿಪಾಯ ನೆಟ್ಟಿದ್ದಾರೆ. ಮುಂಬರುವ ಇದು ನಮ್ಮ ಭವಿಷ್ಯದಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿದರೆ ಈ ಕೆಲಸ ಮಾಡೋಕ್ಕೆ ನಾನು ಅದೇ ಒಂದು ಮಾರ್ಗ ನೆಟ್ಟಿರೋ ಮಾರ್ಗದಲ್ಲೇ ಹೋಗ್ತಾ ಆ ಅಭಿವೃದ್ಧಿ ಕೆಲಸನ ಮುಂದುವರಿತಾ ನಮ್ಮದೇ ಒಂದು ಅದಕ್ಕೆ ಒಂದು ಗುರುತು ಕೊಟ್ಟು ನಾವು ಮುಂದುವರಿತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಅದರ ಜೊತೆಗೆ ನಮ್ಮ ಕಾರ್ಯಕರ್ತರು ಇವತ್ತು ಅವರ ಸೇವಾ ಮತ್ತು ಅವರ ಸಹಾಯದೊಂದಿಗೇ ಇದು ಎಲ್ಲ ಯಶಸ್ವಿ ಉಂಟಾಗೋದು. ನಿಮ್ಮ ಇಲ್ಲದೇ ಇದಕ್ಕೆ ಯಾವುದೇ ಕಾರಣಕ್ಕೂ ಯಶಸ್ವಿ ಆಗಲ್ಲ. ಸೊ ಅದಕ್ಕಾಗಿ ನಿಮ್ಮೆಲ್ಲರ ಸಹಾಯವನ್ನು ಕೇಳ್ತಾ ಇದ್ದೀನಿ. ಅಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಮ ಮಾಧ್ಯಮದ ಮಿತ್ರರು, ನಿಮಗೂ ಕೂಡ ನಿಮ್ಮ ಸಹಕಾರ ಸಹಾಯ ಯಾವಾಗಲೂ ಬೇಕಾಗಿದೆ, ಅದು ಯಾವಾಗಲೂ ಇರಲಿ ಅಂತ ನನ್ನ ಕೂಡ ನಿಮ್ಮ ಜೊತೆ ಒಂದು ಇವತ್ತು ಮನವಿ. ಅಷ್ಟು ಹೇಳ್ತಾ ನಿಮ್ಮದೇ ಪ್ರಶ್ನೆಗೆ ನಾನು ಇವಾಗ ಬಿಡ್ತೇನೆ.
ಆಯ್ಕೆ ಮಾಡ್ಕೊಂಡಿದ್ರಿ, ನಿಮ್ಗೆ ಚಾಲೆಂಜಸ್ ಏನಾರು ಕಾಣ್ತಾ ಇದೆಯಾ?
ದೊಡ್ಡ ಚಾಲೆಂಜ್ ಇರಲಿ, ಈ ಕ್ಷೇತ್ರ ಬಿಟ್ಟರು ನನಗೆ ಇನ್ಯಾವ ಕ್ಷೇತ್ರ ಇಲ್ಲ ಆಯ್ಕೆ ಮಾಡೋದಕ್ಕೆ. ನನ್ನ ಮನಸ್ಸಿನಲ್ಲಿ ನಾನು ನಿಂತರೆ ಇದು ಮೈಸೂರಿಂದಾನೇ ನಿಲ್ಲಬೇಕಾಗಿದೆ, ಮೈಸೂರು ಕೊಡಗು ಕ್ಷೇತ್ರದಿಂದ. ಸೊ ಅದು ಚಾಲೆಂಜ್ ಇದ್ದರೆ ಅದು ಒಳ್ಳೆಯದು, ಇರಬೇಕು ಅಂಥದ್ದು. ಅದನ್ನು ನಾವು ಚಾಲೆಂಜ್ಗಳನ್ನು ಪರಿಹರಿಸಿ ಮುಂದುವರಿಯೋದೇ ಜೀವನದ ಒಂದು ಮಾರ್ಗ ಅಂತ ಹೇಳ್ತೀನಿ.
ಸರ್, ಇಷ್ಟ ಸರ್.
ಟೀಕೆ, ಪ್ರತಿ ಟೀಕೆಗಳು ಎಲ್ಲದೂ ಕೂಡ ಇರುತ್ತೆ. ಮೆಂಟಲಿ ಪ್ರಿಪೇರ್ ಆಗಿದ್ದೀರಾ ಅಥವಾ?
ಅದು ಸಹಜ, ರಾಜಕೀಯದಲ್ಲಿ ರಾಜಕೀಯ ಮಾಡೋದು ಸಹಜ, ಅದಾಗೆ ಆಗತ್ತೆ. ಅದೆಲ್ಲನೂ ನುಂಗ್ಬೇಕು ನಾವು. ಮ ಸಾರಲ್ಲಿ ಒಂದು ಸತಿ ಮೆಣಸಿನ್ಕಾಯಿ ಸಿಗುತ್ತೆ, ಬಹುಶಃ ಇದು ನಮ್ಮ ರಾಜಕೀಯದಲ್ಲಿ ಪ್ರತಿದಿನಾನೂ ಸಿಗತ್ತೆ ಅಂತ ಅನ್ಸುತ್ತೆ. ಸೊ ಅದು ಪರವಾಗಿಲ್ಲ, ಅದು ನುಂಗ್ಕೊಂಡು ಮುಂದುವರಿಯೋಣ.
ಸರ್, ಈಗ ಪಕ್ಷ ಪಕ್ಷ ನಿಮ್ಮನ್ನ ಸಂಪರ್ಕ ಮಾಡಿತ್ತು ಇಲ್ಲ ನೀವೇ ಪಕ್ಷದ ಮೇಲೆ ಒಲವು ಇಟ್ಕೊಂಡು ನೀವೇ ವಾಲಂಟಿಯರ್ ಆಗಿ ಜಾಯ್ನ್ ಆದ್ರು ಹೇಗೆ ಸರ್?
ಇಲ್ಲ, ಅದು ಬೇಕಾದಷ್ಟು ಊಹಾಪೋಹಗಳು ನಡೆದಿದೆ, ಅದರದ್ದು ಕೂಡ ಒಂದು ಸ್ಪಷ್ಟೀಕರಣ ಕೊಡ್ತೀನಿ. ನೀವು ಹೇಳಿದ್ದೀರ ಅದೇ ರಾಜಸ್ಥಾನ್ ಕಡೆಯಿಂದ ಇದು ಒಂದು ಪ್ರಭಾವ ಇದೆ ಅಂತ, ಅದರಲ್ಲಿ ಏನೂ ಸತ್ಯವಿಲ್ಲ, ನಮ್ಮದೇನು ಅದು ಬೇಕಾಗಿಲ್ಲ. ನಮ್ಮ ರಾಜ್ಯದ ಒಂದು ಏನು ಪ್ರೋಸೆಸ್ ಇದೆ ಇಲ್ಲೇನೆ, ಅದು ಎಲ್ಲ ರೀತಿ ಒಂದು ಸಾಮಾನ್ಯ ಅಭ್ಯರ್ಥಿಯಾಗಿ ಆ ಪ್ರೋಸೆಸ್ಸಲ್ಲಿ ಮುನ್ ಮುಂದೆ ಹೋಗಿದೆ. ನಮ್ಮ ಪಕ್ಷಕ್ಕೆ ನಾವು ಅಭಿನಂದನೆಗಳನ್ನು ಹೇಳಬೇಕು, ಯಾಕಂದರೆ ಡ್ಯೂ ಪ್ರೋಸೆಸ್ಸಲ್ಲಿ ಅದು ನಿಜವಾಗ್ಲೂ ಸೈಲೆಂಟಾಗೇ ಮುಂದುವರಿತಾ ಹೋಯಿತು. ಅದು ಸರಿಯಾದ ಸಮಯದಲ್ಲಿ ಅದರ ಒಂದು ಮಾಹಿತಿ ಎಲ್ಲ ಸಿಕ್ಕಿದೆ. ಅದ್ರ ಜೊತೆಗೆ ನಿಮಗೆ ಬಿ ಜೆ ಪಿ ಅಂತ ಪಕ್ಷದಲ್ಲಿ ನೀವು ನೋಡಿದ್ದೀರ, ಸೆಂಟ್ರಲ್ ಲೀಡರ್ಶಿಪ್ಪಿಂದ ಹಿಡಿದು ಪ್ರಧಾನಮಂತ್ರಿ ಅವರಿಂದ ಹಿಡಿದು ಇಲ್ಲಿ ಕಾರ್ಯಕರ್ತರವರೆಗೆ ಒಂದು ಕನ್ಸಿಸ್ಟೆಂಟ್ ಆದ ಸಿದ್ಧಾಂತ ಇದೆ, ನಂಬಿಕೆಗಳಿದೆ ಮತ್ತು ಅಭಿವೃದ್ಧಿಯ ಮಾರ್ಗ ಎಲ್ಲ ಕಡೆ ಒಂದು ಸ್ಥಿರತೆ ಇದೆ. ಸೊ ಅದಕ್ಕೆ ನಾನು ಈ ಪಕ್ಷದ ಆಯ್ಕೆ ಇದೆ ಮತ್ತು ಅದ್ರ ಜೊತೆಗೆ ನನ್ನ ನಂಬಿಕೆಗಳು, ನನ್ನ ಏನು ದೃಷ್ಟಿಕೋನ ಇದೆ ಅಭಿವೃದ್ಧಿಗಾಗಿ, ಅದರ ಆ ದೃಷ್ಟಿಕೋನ ಜೊತೆ ಮತ್ತು ಪಕ್ಷದ ಒಂದು ಹೊಂದಾಣಿಕೆ ಇದೆ ಅಂತ ಹೇಳ್ಬೋದು.
ಸರ್ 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 ಮೈಸೂರಿಗೆ ಕೊಟ್ಟಿರುವಂತ ಕೊಡುಗೆ ಅದಕ್ಕೆ ಇದೇ ಇಲ್ಲ ಬಿಡಿ, ಅಂತ ಸದಾ ಸ್ಮರಣೀಯರು.
ಸರ್ ಈಗ ಸರ್ ಈಗ ಒಂದು
ನಿಮ್ಮ ಕನಸಿನ ಮೈಸೂರಿನ ವಿಚಾರದಲ್ಲಿ ಏನನ್ನ ಇಟ್ಕೊಂಡಿದ್ದೀರಿ ಅದೇ ಯಂಗ್ಸ್ಟರ್ ಯದುವೀರಾಗಿ?
ನನ್ನ ಅದೇ ನಮ್ಮ ನಿನ್ನೆ ನೀಡಿದ ಸಂದೇಶದಲ್ಲಿ ಅದೇ ಹೇಳಿದೆ, ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದಾನೇ ನಮಗೆ ಇಲ್ಲಿ ಜನರು ಇದು ಸ್ವಾಗತ ಮಾಡಿ ಇಷ್ಟೊಂದು ಗೌರವ ಮರ್ಯಾದೆ ಕೊಡೋದು. ಅದೆಲ್ಲಕ್ಕೂ ನಾನು ಚಿರಋಣಿ ಆಗಿದ್ದೀನಿ. ಆ ಋಣವನ್ನು ತೀರಿಸಲಿಕ್ಕೆ ನಾನು ಇವತ್ತು ನಮ್ಮ ನಮಗೆ ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು.
ಸರ್, ಇವತ್ತಿನ
ಅದ್ರ ಜೊತೆಗೆ ನನ್ನ ಮುಂದುವರಿತಾ ಹೇಳ್ತೀನಿ, ನನ್ನದೇ ಒಂದು ಕನಸಿರತ್ತೆ. ಅದಕ್ಕೆ ಹೇಳೋದು ಭಗವದ್ಗೀತಾದಲ್ಲಿ ನಮ್ಮದೇ ಒಂದು ಡೆಸ್ ಡೆಸ್ಟಿನಿಯನ್ನು ಸೃಷ್ಟಿಸಲು ಅದು ಇಂಪರ್ಫೆಕ್ಟ್ ಆಗಿದ್ರೂ ಕೂಡ ಅದನ್ನ ನಾವು ಮುಂದುವರಿಬೇಕಾಗಿರೋದು ಭಾಳ ಮುಖ್ಯ ಅಂತ. ಸೊ ಅದಕ್ಕಾಗಿ ನಾನು ನನ್ನ ಪ್ರಕಾರದಲ್ಲಿ ಪ್ರವಾಸೋದ್ಯಮಕ್ಕಾಗಿ ಮೈಸೂರಿನ ಕೇಂದ್ರವಾಗಬೇಕು, ಇಡೀ ದಕ್ಷಿಣ ಭಾರತಕ್ಕೆ ಅದು ಒಂದು ಕೇಂದ್ರವಾಗಬೇಕು ಅಂತ ಇದು ಬೇಕಾದಷ್ಟು ಸತಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ನಿಮಗೆ ಗೊತ್ತಿದೆ, ಮೈಸೂರಿನಲ್ಲಿ ಸುಮಾರು ಅನೇಕ ಬ್ರ್ಯಾಂಡ್ ಮೈಸೂರಾಗಿ ಬೇರೆ ಬೇರೆ ಬ್ರ್ಯಾಂಡ್ಗಳಿದೆ, ಅದೆಲ್ಲನೂ ಕೂಡ ನಾವು ಪ್ರೋತ್ಸಾಹ ಮಾಡಿ ಮುಂದುವರಿತೀವಿ. ಮತ್ತು ಇಲ್ಲಿ ಪಕ್ಷದ ಮುಖಂಡರು ಇದ್ದಾರೆ, ಮಾರ್ಗದರ್ಶನ ನೀಡ್ತಾರೆ ಯಾವ ರೀತಿ ಇಂಥ ಎಲ್ಲ ಸಾರ್ವಜನಿಕ ಯೋಜನೆಗಳನ್ನು ಏನು ಬರ್ತಾ ಇದೆ ಕೇಂದ್ರದಿಂದ, ಅದರ ಇಂಪ್ಲಿಮೆಂಟೇಷನ್ ಜಾರಿ ಹೇಗೆ ಮಾಡೋದು ಮತ್ತು ಅದು ಎಲ್ಲರಿಗೂ ಮುಟ್ಟಿಸೋದು ಅಂಥದ್ದು ಹೇಗೆ ಮಾಡೋದು ಅಂತ ಅವರ ಸಲಹೆಯೊಂದಿಗೆ ನಾವು ಮುಂದುವರಿತೀವಿ.
ಸರ್, ನೀವು ಮಹಾರಾಜರು, ರಾಜಕಾರಣಕ್ಕೆ ಯಾಕೆ ಬರ್ಬೇಕು ಅಂತ ಅನ್ಸುತ್ತೆ?
ಸರ್, ಒಂದು ವರ್ಷದಿಂದ
ಅದೇ ಹೇಳಿದ್ದೀನಿ, ಮಹಾರಾಜರು ಅಂತ ಅದರೊಂದು ನಂಬಿಕೆ ಇರುವಂಥದ್ದು ನಿಜವಾಗ್ಲೂ ಸಂವಿಧಾನ ಪ್ರಕಾರ, ಕಾನೂನು ಪ್ರಕಾರ ಹಾಗೂ ದೇವ್ರ ಮುಂದೆ ಎಲ್ಲರೂ ಸಮಾನ ವ್ಯಕ್ತಿಯೇ. ಸೊ ಅದಕ್ಕಾಗಿ ನಮಗೆ ನಿಜವಾದ ಅಧಿಕಾರ ಬೇಕಾದರೆ ಸಾ ಇದು ರಾಜಕೀಯ ಜೀವಗೆ ನಾವು ಎಂಟ್ರಿ ಕೊಡಲೇಬೇಕಾಗಿದೆ. ಸೊ ಅದರಿಂದ ಜನರ ಪ್ರತಿನಿಧಿಯಾಗಿಯೇ ನಾವು ಮುಂದುವರಿಬೋದು ಈ ಎಲ್ಲ ಕೆಲಸಗಳನ್ನು. ಅದರ ಜೊತೆಗೆ ನಮ್ಮ ತಾತನವರು ಇದೇ ಮೈಸೂರನ್ನು ಇದು ಭಾರತಕ್ಕೆ ಮರ್ಜ್ ಮಾಡಿದ ನಂತರ ಕಾರಣ ಏನಂದರೆ ನಮ್ಮ ಎಲ್ಲರಿಗೂ ನಮ್ಮದೇ ಒಂದು ಡೆಸ್ಟಿನಿ ಸೃಷ್ಟಿಸಲು ಅವಕಾಶ ಸಿಗಬೇಕು ಅಂತ. ಅದು ನಮಗೂ ಯಾತಕ್ಕೆ ಸಿಗಬಾರ್ದು? ಬರೀ ಪಾರಂಪರೆ ಬಂದಿರೋದ್ರಿಂದ ಆ ಒಂದು ರೂಪದಲ್ಲಿ ಸರಿ ಅದು ಮುಂದುವರಿಯುತ್ತೆ ಪಾರಂಪರೆ, ಬಟ್ ನಮ್ಮದೇ ಒಂದು ಜೀವನ, ನಮ್ಮದೇ ಒಂದು ವೃತ್ತಿ ಜೀವನವನ್ನು ನಾವು ಸೃಷ್ಟಿಸಬೇಕಾಗಿರೋದು ಭಾಳ ಮುಖ್ಯ.
ನಿಮ್ಮ ಕುಟುಂಬದ ಎರಡನೇ ಇನ್ನಿಂಗ್ಸ್ ಅವತ್ತು ಇವತ್ತು ಬಹಳ ಡಿಫ್ರೆನ್ಸ್ ಇದೆ.
ಸೊ ಅದಕ್ಕಾಗಿ ಹೇಳಿ
ಏನ್ ಟಫ್ ಅನಿಸ್ತಾ ಇದೆ? ಯಾಕಂದ್ರೆ ಈ ಸತಿ ನೀವು ಜೆ ಡಿ ಎಸ್ ಕೂಡ ಕುಟುಂಬದ ಎರಡನೇ ಇನ್ನಿಂಗ್ಸ್ ಅವತ್ತು ಇವತ್ತು ಬಹಳ ಡಿಫ್ರೆನ್ಸ್ ಇದೆ.
ಹೇಳಿ
ಏನ್ ಟಫ್ ಅನಿಸ್ತಾ ಇದೆ? ಯಾಕಂದ್ರೆ ಈ ಸತಿ ನೀವು ಜೆ ಡಿ ಎಸ್ ಕೂಡ ಜೊತೆ ತಗೊಂಡು ಹೋಗ್ಬೇಕಾಗಿದೆ ನೀವು.
ರಾಜಕೀಯದ ಇಲ್ಲಿ ಈ ವೇದಿಕೆಯೇ ಅಲ್ಲೇ ಅಷ್ಟು ಭಾಳ ತೂಕದ ವೇದಿಕೆ, ಅನುಭವ ಅಂತ ರಾಜಕೀಯ ಅನುಭವ. ಅವರೆಲ್ಲರ ಸಲಹೆ ಮತ್ತು ಸಹಕಾರದೊಂದಿಗೆ ಆ ಎಲ್ಲ ರಾಜಕೀಯ ಪ್ರಶ್ನೆಗಳನ್ನು ನಾವು ಪರಿಹರಿಸ್ತಾ ಮುಂದುವರಿತೀವಿ. ಅದೆಲ್ಲನೂ ರಾಜಕೀಯ ಮಾಡೋದು ಆ ಅನುಭವಗಳನ್ನು ಈ ಇಲ್ಲಿರುವ ಎಲ್ಲ ಅನುಭವ ಮುಂದಕ್ಕೆ ನಾವು ಮುಂದುವರಿತೀವಿ.
ಸರ್, ಒಂದ್
ಸರ್,
ಸರ್ ಈಗ ಸರ್ ಈಗ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ.
ವರ್ಷದಿಂದ ಒಂದ್ ವರ್ಷದಿಂದ ರಾಜಕೀಯವಾಗಿ ಪ್ರತಾಪ್ ಸಿಂಹ ಅವರು ನಿಮ್ಮನ್ನ ಸಂಪರ್ಕ ಮಾಡಿದ್ರ ಹೇಗೆ?
ಪ್ರತಾಪ್ ಸಿಂಹ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಪ್ರತಾಪ್ ಸಿಂಹ ಅವ್ರಿಗೆ?
ಪ್ರತಾಪ್ ಸಿಂಹ ಅವರು ನಿಮ್ಮ ಸಂಪರ್ಕ ಮಾಡಿದ್ರ ಹೇಗೆ?
ಅನೇಕರು ಹಿಂದೆನೂ ಮತ್ತು ಅವ್ರವರೆಗೂ ಕೂಡ ಭಾಳ ಅಭಿವೃದ್ಧಿ ಮಾಡಿದ್ದಾರೆ. ಅವರ ಎರಡು ಈ ಟರ್ಮಲ್ಲೂ ಕೂಡ ಅವರನ್ನು ಕೂಡ ನಿಮಗೆ ಎಲ್ಲರಿಗೂ ಗೊತ್ತಿದ್ದಾರೆ. ನಿಮ್ಮ ಪೋ ರಿಪೋರ್ಟ್ ಕಾರ್ಡ್ ಮೂಲಕ ಎಲ್ಲ ಹಂಚ್ಕೊಂಡಿದ್ದಾರೆ, ಎಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಒಂದು ಒಳ್ಳೆಯ ಅಡಿಪಾಯ ನೆಟ್ಟಿದ್ದಾರೆ ಮೈಸೂರಿಗೆ. ಅದನ್ನು ಕೂಡ ಮುಂದುವರಿತೀವಿ. ಅವರ ಸಹಕಾರ ಸಹಾಯ ಯಾವಾಗಲೂ ಬೇಕಾಗಿದೆ. ಅವ್ರು ಮಾಡಿರೋ ಕೆಲಸನೂ ಕೂಡ ಮುಂದುವರಿತೀವಿ.
ಸರ್, ಸರ್ ಈಗ ಸರ್ ಈಗ
ಸರ್, ಈಗ ಸದ್ಯದ ಸದ್ಯದ ರಾಜ ಅಂತ ಕಾಲಘಟ್ಟದಲ್ಲಿ ತಾವು ಒಳಗಡೆ ಬರ್ತಾ ಇದೀರಾ, ತಮ್ ಕಾನ್ಫಿಡೆನ್ಸ್ ಇದೆ ತಾವು ಯಶಸ್ವಿ ಆಗ್ತೀರಾ ಅಂತೇಳಿ? ಯಾಕಂದ್ರೆ ಈ ಕಾಲಘಟ್ಟದಲ್ಲಿ ಸಾಕಷ್ಟು ಜನ ನಮ್ಗೆ ರಾಜಕಾರಣದ ಸವಾಸನೆ ಬೇಡ ಅಂತೇಳಿ ದೂರ ಸರಿಯುವಂತ ಕಾಲಘಟ್ಟ ಇದು.
ಅದು ಚಾಲೆಂಜ್ ಇದೆ ಅಂತ ನಾವು ದೂರ ಹೋಗೋಕ್ಕಾಗಲ್ಲ. ಯುದ್ಧಕ್ಕಲ್ಲಿ ನಾವು ಸಿದ್ಧರಾಗಿರಬೇಕು ಯಾವಾಗಲೂ. ಅದೇ ರೀತಿ ಇವಾಗ ರಾಜಕೀಯ ಮೂಲಕನೇ ಇವಾಗ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿದೆ. ಅದು ಕಷ್ಟ ಅಂತ ಹೇಳಿ ನಾವು ಭಾಗವಹಿಸಲ್ಲ ಅಂತ ಹೇಳೋದು ನನ್ನ ಪ್ರಕಾರ ತಪ್ಪು. ಕಷ್ಟ ಇದ್ದರೂ ಕೂಡ ನಾವು ಅದರಲ್ಲಿ ಆ ಕ್ಷೇತ್ರಕ್ಕೆ ಬಂದು ಎಲ್ಲರ ಜೊತೆಗೆ ತಗೊಂಡು ಒಂದು ಒಗ್ಗಟ್ಟಿನಲ್ಲಿ ಎಲ್ಲ ಹೋಗಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿ ಅದು ನಿಜವಾದ ಅಭಿವೃದ್ಧಿಯನ್ನು ತರೋದು ನನಗೆ ಸೂಕ್ತ ಅಂತ ಅನ್ಸುತ್ತೆ.
ಅಲ್ಲ, ಯಾಕಂದ್ರೆ ಅವ್ರು ಕೇಳಿದ್ರು ಸ್ಟಾರ್ಟಿಂಗ್ ಅಲ್ಲೇ ಎ ಸಿ ರೂಮ್ ಅಲ್ಲಿ ಇರುವಂತಹ ಮಹಾರಾಜರು ರೋಡಿಗೆ ಹೆಂಗ್ ಬರ್ತಾರೆ ಅದಕ್ಕೆ ಬಂದ್ಬಿಟ್ಟಿರ್ತಾರೆ.
ಅಲ್ಲ, ಆಮೇಲೆ ಅದ್ರ ಜೊತೆಗೆ ಸರ್, ಅರಮನೆ ಮತ್ತೆ ಸಾರ್ವಜನಿಕರ ನಡುವೆ ಬಹಳ ಸಂಘರ್ಷ ಇದೆ.
ಹೆಸರು ಬಿಟ್ಬಿಟ್ಟು ಹಾಂ
ಮಹಾರಾಜರು ಬಂದು ಈಗ ಸಾರ್ವಜನಿಕವಾಗಿ ಮಾತಾಡ್ತಾರ ಅಂತ.
ಒಂದೊಂದು ಮುಗಿಸ್ಲಿ ಅಣ್ಣ ಇದು.
ಒಂದೇ ನಿಮಿಷ. ಮೊದಲೇ ಕ್ವೆಶನ್ನು, ಎ ಸಿ ರೂಮ್ ಬಿಟ್ಟು ಹೋಗೋದು ಏನು ಕಷ್ಟದ ವಿಷಯ ಅಲ್ಲ. ನಾನು ಅದು ಮಾಡೋದು ಮಾಡಬೇಕಾಗಿದೆ. ಸಾರ್ವಜನಿಕ ಸ್ಥಳಕ್ಕೆ ಬಂದಾಗ ಸಾರ್ವಜನಿಕ ಒಂದು ಜವಾಬ್ದಾರಿಗಳು ಏನೇನಿದೆ ಅದನ್ನ ಮಾಡಲೇಬೇಕು. ಅದರಲ್ಲಿ ಏನು ಎರಡು ಪ್ರಶ್ನೆನೂ ಇಲ್ಲ, ಮಾಡೇ ಮಾಡ್ತೀನಿ.
ಅಲ್ಲ, ಪ್ರಶ್ನೆ ಸರ್, ಎಲ್ಲ ಎಲ್ಲಗಳನ್ನು ಸಮಸ್ಯೆಗಳು ಏನೇ ಎಲ್ಲ ತಿಳ್ಕೊಂಡೇ ಬರ್ತಾ ಇದೀರಾ ಅಥವಾ ಒಂದು ಅವಕಾಶ ಸಿಕ್ತು ಅಂತ ಬರ್ತಾ ಇದೀರಾ?
ಹಾಂ ಹೌದು, ಅದು ಯಾವಾಗಲೂ ತಿಳ್ಕೊಂಡೇ ಬಂದಿರೋದು. ನಾನು ಸುಮ್ಮನೆ ಇದು ಇದೆ ಅವಕಾಶ ಇದೆ ಅಂತ ನಾನು ಸುಮ್ಮನೆ ಬರ್ತಾ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಮಾದೇಶ್ ಒಂದ್ ನಿಮಿಷ ಏನೋ ಹೇಳ್ತಾ ಇದಾರೆ.
ಇದು ಭಾಳ ಯೋಚನೆ ಮಾಡಿ ಮುಂದುವರಿ ಮುಂದೆ ಮುಂದೆ ಬರ್ತಾ ಇರೋದು. ಮತ್ತು ಅದು ನಿಮ್ಮ ಎರಡನೇ ಪ್ರಶ್ನೆಗೂ ಕೂಡ ಅದು ಕಾನೂನು ಚೌಕಟ್ಟಲ್ಲಿ ಏನೇನು ಸಮಸ್ಯೆಗಳಿದೆ ಅದು ಮುಂದುವರಿತಾ ಹೋಗುತ್ತೆ. ಅದು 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 ಯಾವ ರೀತಿ ನ್ಯಾಯಾಲಯದಲ್ಲಿ ಆದೇಶ ಬರುತ್ತೆ ಅದು ನಾವು ನಿರ್ಧಾರ ನಿರ್ಧಾರಿತವಾಗಿ ಮುಂದುವರಿತೀವಿ.
ಸರ್,
ರಾಜಕೀಯಕ್ಕೆ ಬರಕ್ಕೆ
ಇಲ್ಲ ಅದು
ಮುಂದುವರೆದಂಗೆ ಅಂದ್ರೆ ನೀವೇ ಅಪ್ರೋಚ್ ಮಾಡಿದ ಅಥವಾ ತಮಗೆ ಅವಕಾಶ ಬಂದಿದ್ದ?
ಇಲ್ಲ, ಎರಡೂ ಎರಡು ಕಡೆನೂ ಅದು ಸತ್ಯ. ಅದು ಡ್ಯೂ ಪ್ರೋಸೆಸ್, ಒಬ್ಬ ಅಭ್ಯರ್ಥಿನಾಗಿ ಹೇಗೆ ಅದು ಮುಂದುವರಿಬೇಕಾದು ಅದೇ ರೀತಿ ಆಗಿದೆ. ಎರಡು ಕಡೆಯಿಂದೂ ಕೂಡ ಒಂದು ಸೂಚನೆ ಇತ್ತು, ಇಂಥ ಒಂದು ಅವಕಾಶ ಇದೆ ಅಂತ. ಸೊ ಅದಕ್ಕಾಗಿ ಆ, ಅಭ್ಯರ್ಥಿಯಾಗಿ ಒಂದು ಆಕಾಂಕ್ಷಿಗಳಾಗಬೇಕು ಅಂತ ಹೇಳಿದ್ರು.
ಯಾರ್ಯಾರು ಯಾರ್ಯಾರು ಚರ್ಚೆ ಮಾಡಿದ್ರು ಸರ್?
ಸರ್ ಅದು ಮೋಟಿ ಸರ್ ಮೋಟಿವೇಶನ್
ಸರ್
ಎಲ್ಲ ರೀತಿಯ ಆಶೀರ್ವಾದ ಇದೆ.
ಏನ್ ಸರ್? ಯಾವಾಗ ತೀರ್ಮಾನ ಮಾಡಿದ್ರಿ ಸರ್ ತಾವು?
ಸರ್, ಯಾವ ಸರ್
ಒಂದು ಮಂತ್ಸ್ ಒಂದು ವರ್ಷದಿಂದ ಇದು ನಡೀತಾ ಹೋಗ್ತಾ ಇದೆ.
ಸರ್, ರಾಜಕಾರಣಕ್ಕೆ ರಾಜಕಾರಣಕ್ಕೆ ಮೋಟಿವೇಶನ್, ನಿಮ್ಮ ರಾಜಕಾರಣಕ್ಕೆ ಬರ್ಲಿಕ್ಕೆ ಒಂದು ಮೋಟಿವೇಶನ್ ಏನು, ಯಾವಾಗ ನಿರ್ಧಾರ ಆಗಿದ್ದು, ಯಾವ
ಯಾವಾಗ ತೀರ್ಮಾನ ಆಯ್ತು ಅಂತ?
ನೀವು ಯಾವಾಗ ತೀರ್ಮಾನ ತಗೊಂಡ್ರಿ ಸರ್?
ಕಾರಣಕ್ಕೆ?
ಸುಮಾರು ಇದು ಒಂದು ಎರಡು ತಿಂಗಳಿಂದ ಇದೇ ರೀತಿ ಇದೆ. ಸೊ ಅದಕ್ಕಾಗಿ ಅವಕಾಶ ಬಂದ ತಕ್ಷಣ ನಾನು ಸರಿ ಎಂಟರ್ ಆಗ್ತೀನಿ ಅಂತ ಹೇಳಿ
ಅಲ್ಲ, ಪ್ರಶ್ನೆ ಸರ್.
ಒಂದು ನಾನು ನೋಡಿದ್ದೀನಿ ಇಷ್ಟು ವರ್ಷದಿಂದ ಆ, ನಮ್ಮ ಪ್ರಧಾನಮಂತ್ರಿ ಅವರ ನಾಯಕತ್ವದ ಒಂದು ಆ, ಏನು ಆಗ್ತಾ ಇದೆ ಕೇಂದ್ರದಿಂದ ಮತ್ತು ಇಲ್ಲೂ ಕೂಡ ರಾಜ್ಯ ಸರ್ಕಾರದಲ್ಲಿ ನಮ್ಮ ಪಕ್ಷದ ವತಿಯಿಂದ ಏನೇನು ನಾಯಕರು ಇದ್ದಾರೆ, ಎಲ್ಲ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದನ್ನ ನಾವು ಮುಂದುವರಿತಾ ಹೋಗ್ತೀವಿ.
ಸರ್, ಯಾರೆಲ್ಲ ಚರ್ಚೆಗೆ ನಿಮ್ಮ ಜೊತೆಗೆ ಮಾತುಕತೆ ಯಾರೆಲ್ಲ ಆಡಿದ್ರು ಸರ್?
ಎಲ್ಲ ಅದು ಡ್ಯೂ ಪ್ರೋಸೆಸ್ ಅಲ್ಲೇ ಏನೇನು ನಡಿಬೇಕೋ ಅದು ನಡೆಯುತ್ತೆ.
ಅಲ್ಲ, ಯಾಕೆಂತಂದ್ರೆ ಕೆಲವು.
Nandini, BharathNewstv, Mysore.